ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ. ಆ್ಯಕ್ಚುಲಾಗಿ ಒಬ್ಬರೇ ಪ್ರಯಾಣ ಮಾಡಬೇಕಾದ್ರೆ ಕತ್ತಲಲ್ಲಿ, ಇಷ್ಟಕ್ಕೆ ಮೊದಲು ಹಲವಾರು ವಿಡಿಯೋಗಳನ್ನ ನಾನು ಮಾಡಿದ್ದೇನೆ. ಅದೊಂದು ಧೈರ್ಯ ಇರ್ತದೆ, ಯಾರೂ ಇಲ್ಲ ಅನ್ನೋ ಭಾವನೆಗಿಂತ ಯಾವುದೋ ಒಂದು ಕಾಣದ ಶಕ್ತಿ ನಮ್ಮ ಜೊತೆ ಇದೆ ಅಂತಕ್ಕಂಥದ್ದು. ಎಲ್ಲ ಸಮಯ ಒಂದೇ ಥರ ಇರೋದಿಲ್ವಲ್ಲ. ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ಕಾಣದ ಅಗೋಚರ ಭಯಗಳು ವಿಧ ವಿಧವಾಗಿದೆ. ಭಯ ಅಂತಕ್ಕಂಥದ್ದು ಹೀಗೆ ಬರಬೇಕು ಅಂತಕ್ಕಂಥದ್ದಿಲ್ಲ. ಈ ಒಂದೇ ಸಮ ಹೆಚ್ಚಿಗೆ ಕತ್ತಲಿನಲ್ಲಿ ಅಥವಾ ರಾತ್ರಿ ಪ್ರಯಾಣಗಳು ಮಾಡ್ತಾ ಇದ್ದಾಗ ಈ ಕೆಲವೊಂದು ಸಲ ನಾಯಿಗಳು, ಬೆಕ್ಕುಗಳು ಅದರ ಕಣ್ಣಿಂದ ಎದುರಿಸ್ಬಿಡ್ತದೆ. ಅದು ಅದರ ಫ್ಲ್ಯಾಶ್ ಲೈಟಲ್ಲಿ ರಿಫ್ಲೆಕ್ಟ್ ಆಗ್ತಕ್ಕಂಥ ಕಣ್ಣುಗಳು ಕೂಡ ಮನುಷ್ಯನನ್ನು ಹೆದರಿಸುತ್ತೆ ಅಂದರೆ ನೀವು ನಂಬಲೇಬೇಕು. ಎಲ್ರಿಗೂ ಅಲ್ಲ, ಕೆಲವೊಂದು ಮಂದಿಗೆ. ಮತ್ತು ಏನೋ ಒಂದು ಕಾಣದಂಥ ಆಕೃತಿಗಳು ಮನಸ್ಸನ್ನು ಎಲ್ಲೋ ಒಂದು ಕಡೆ ಧೃತಿಗೆಡೋ ಥರ ನಮ್ಮನ್ನು ಒಂದು ರೀತಿಯಾದಂಥ ಪ್ರಶ್ನೆಗಳು ಸೃಷ್ಟಿ ಮಾಡ್ತಕ್ಕಂಥ ಸನ್ನಿವೇಶ ಈ ಪ್ರಯಾಣಗಳಲ್ಲಿ ಒಬ್ಬರೇ ಇದ್ದಾಗ ಆಗ್ತಾ ಇರ್ತದೆ. ಕೆಲವ್ರಿಗೆ ಆಗುತ್ತೆ, ಕೆಲವರು ಅದನ್ನು ಹಿಡಿಸ್ಕೊಳ್ಳಲ್ಲ, ಹೋಗ್ತಿರ್ತಾರೆ. ಬಟ್ ಈ ಮನಸ್ಸು ಅಂತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ಯಾವ ವಿಷಯವನ್ನು ಜ್ಞಾಪಿಸ್ಕೊಳ್ತದೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಇದಕ್ಕೆಲ್ಲದಕ್ಕೂ ಮೀರಿ ಒಂದು ವಿಚಿತ್ರವಾದಂಥ ಒಂದು ಘಟನೆ ನಡೆಯುತ್ತೆ. ಯಾವುದೋ ಒಂದು ಅಗೋಚರ ಶಕ್ತಿ ಕೆಲಸ ಮಾಡುತ್ತಾ ಅಥವಾ ಮನುಷ್ಯತ್ವ ಅಂತಕ್ಕಂಥದ್ದು ಕೆಲಸ ಮಾಡ್ತದ, ಏನು ಅದು ಅರ್ಥವೇ ಆಗೋದಿಲ್ಲ. ಆ್ಯಕ್ಚುಲಿ ಏನು ವಿಷಯ ಹೇಳಕ್ಕೆ ಬರ್ತಿದ್ದೀನಿಯಪ್ಪ ಅಂತಂತಂದರೆ, ಇವತ್ತು ನಾನು ಆ್ಯಕ್ಚುಲಿ ಇವತ್ತು ಅಂದರೆ ಇದು ನಿನ್ನೆ, ಇವಾಗ ಅರ್ಲಿ ಇನ್ the morning ಇದ್ದೀನಿ ನಾನು. ಈಗ 3:33 ಟೈಮ್. ನಾನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು I think 1 ಗಂಟೆಗೇನೋ ಸ್ಟಾರ್ಟ್ ಮಾಡಿದೆ. ನಾನು ನಿನ್ನೆ ದಿನ ಬೆಳಗ್ಗೆ 10:30ಗೆ ಬ್ಯಾಂಗ್ಳೂರಿಂದ ಈ ಕೊಯಂಬತ್ತೂರಿಗೆ ಬರೋದಕ್ಕೆ ಅಂತ ಒಂದು ಪ್ರಯಾಣ ಸ್ಟಾರ್ಟ್ ಮಾಡ್ತೇನೆ. JP ನಗರಲ್ಲಿ ಪಿಕಪ್ ಇರ್ತದೆ. ಒಂದು ವಯಸ್ಸಾಗಿರ್ತಕ್ಕಂಥ ಕಪಲ್ ಗಾಡಿಯಲ್ಲಿ ಹತ್ತುತ್ತಾರೆ. ಎಲ್ಲವೂ ಕರೆಕ್ಟಾಗೇ ಇರ್ತದೆ. ಬಟ್ the thing, ಒಂದೊಂದು ಟೈಮ್ ನಮ್ಮದು ಹೇಗೆ ಬ್ಯಾಡ್ ಇರ್ತದೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಚೆನ್ನಾಗಿದ್ದ ಗಾಡಿ, I don't know what's happened. ಇನ್ನೇನು ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಒಂದು 5.6 ಕಿಲೋಮೀಟರ್ಸ್, ಅಂದರೆ 5 ಕಿಲೋಮೀಟ್ರ್ 6 ಮೀಟ್ರ್ ದೂರ ಇರಬೇಕಾದ್ರೆ ಸಡನ್ನಾಗಿ ನನ್ನ ಗಾಡಿದು ಕ್ಲಚ್ ಕಟ್ಟಾಗ್ಬಿಡ್ತದೆ, ಕ್ಲಚ್ ಕೇಬಲ್ ಕಟ್ಟಾಗ್ಬಿಡ್ತದೆ.
ಯೂಶ್ವಲಿ ನನಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಒಂದು ತಮಿಳು ಭಾಷಾ ಜ್ಞಾನ ಇರ್ತಕ್ಕಂಥದ್ದು, ಒಂದು ಲಿಟ್ಲ್ ಬಿಟ್ ಮ್ಯಾನೇಜ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಸಡನ್ನಾಗಿ ಗೊತ್ತಿಲ್ಲದ ಭಾಷೆ ಸಡನ್ನಾಗಿ ಮಾತನಾಡಬೇಕು ಅಂತಂದರೆ ಭಾಳ ಕಷ್ಟ ಆಗ್ತದೆ. ಸ್ಟಿಲ್ ಈ ಕಟ್ಟಾಯಿತು ಕ್ಲಚ್ ಪ್ಲೇಟು, ಅದು ಒಂದು ಕಡೆ ಯಾವುದೋ ಒಂದು ಅಂದರೆ ಔಟ್ರ್ ಸಿಟಿ, ಕೊಯಂಬತ್ತೂರಿಂದ ಔಟ್ರ್ ಸಿಟಿ ಸಮಥಿಂಗ್ ಅದೇನೋ ಡೈಮಂಡ್ ಸಿಟಿ ಅಪಾರ್ಟ್ಮೆಂಟ್ ಏನೋ ಹೇಳಿದ್ರು. ನಾ ಅಲ್ಲಿಗೆ ಅವರು ಮ್ಯಾಪ್ ಹಾಕ್ಕೊಟ್ಟಿದ್ರು. ಸೊ ನಾನು ಮ್ಯಾಪನ್ನು ಫಾಲೋ ಮಾಡಿಕೊಂಡು ಎವ್ರಿಥಿಂಗ್ is good, ನೀಟಾಗಿ ಒಳ್ಳೆ ಟ್ರಾವೆಲ್ ಟೈಮು ಎಲ್ಲ ಚೆನ್ನಾಗಿತ್ತು. ಇನ್ನೇನು ರೀಚ್ ಆದ್ನಲ್ಲಪ್ಪ, ಇನ್ನೊಂದು 5 ಕಿಲೋಮೀಟ್ರ್ ಇದೆ ಅನ್ನೋ ಟೈಮಲ್ಲಿ ಅಕಸ್ಮಾತಾಗಿ ಕ್ಲಚ್ ಕೇಬಲ್ ಕಟ್ಟಾಗ್ಬಿಡ್ತದೆ. ಅದು ಔಟ್ ಆಫ್ the city, ಅಲ್ಲಿ ಸುತ್ತಮುತ್ತ ಏನೂ ಇಲ್ಲ. ಅದಕ್ಕಿಂತ ಮೀರಿ this is my first time travel ಆ್ಯಕ್ಚುಲಾಗಿ ನನ್ನ ಮೊದಲನೇ ಪ್ರಯಾಣ ಕೊಯಂಬತ್ತೂರಿಗೆ. ಇದಕ್ಕೆ ಮೊದಲು ನಾನು ಯಾವತ್ತೂ ಕೂಡ ಕೊಯಂಬತ್ತೂರನ್ನು ನಾನು ನೋಡಿಲ್ಲ, ಅದ್ರ ಬಗ್ಗೆ ನನಗೆ ತಿಳಿದಿಲ್ಲ, ಯಾರೂ ತಿಳಿದವರು ಇಲ್ಲ. ಯೂಶ್ವಲಿ ನಾನು ತಮಿಳ್ನಾಡಿಗೆ ಹೋದಾಗ ನಾನು ಸ್ವಲ್ಪ ಮಟ್ಟಿಗೆ ಇರುಸು ಮುರುಸಾಗ್ತದೆ. ಯಾಕೆಂದರೆ ನೋಡಿ, ಭಾಷಾ ಅಂದರೆ ಭಾಷೆ ಅಂತಕ್ಕಂಥದ್ದು ಏನಿದೆ ಅದರ ಸ್ವಲ್ಪ ಪ್ರಮಾಣದಲ್ಲಾದರೂ ತಿಳ್ಕೊಂಡಿರ್ಬೇಕು. ನಾನು ಅದನ್ನು ಅಟ್ಲೀಸ್ಟ್ ಹೊರಗಡೆ ಹೋದಾಗ ಮ್ಯಾನೇಜ್ ಮಾಡೋ ಅಷ್ಟು ಕಲ್ತ್ಕೊಳ್ಳೋಂಥ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದ್ದೇನೆ. ಬಟ್ ಸ್ಟಿಲ್ ಏನೋ ಒಂದು ಭಯ, ಏನು ಮಾತನಾಡೋದಕ್ಕೆ, ಏನೋ ಮಾತನಾಡಬಿಟ್ರೆ ಕಷ್ಟ ಆಗ್ತದಲ್ಲ, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನ ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಸ್ಟಿಲ್ ಅದರದ್ದು ಆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಆ ಪದವನ್ನು ಸರಿಯಾದ ರೀತಿಯಲ್ಲಿ ಹೇಳದೇ ಇದ್ದರೆ ಅದು ಸರಿ ಹೋಗೋದಿಲ್ಲ. ಸೊ ಇನ್ನೇನು 5.6 ಕಿಲೋಮೀಟ್ರ್ ಇದೆ ಅಂದಾಗ ಪಾಪ ಅವರು they are understandable persons people. ಅವ್ರೇನು ಮಾಡಿದ್ರು ಅಂದರೆ, ಅವ್ರೇನು ಮಾಡೋಕ್ಕಾಗ್ತದೆ ಪಾಪ, they are understood and they booked another vehicle for 5-6 kilometers, 5 to 6 kilometers. ಅವರು ಬೇರೆ ಕ್ಯಾಬ್ ಬುಕ್ ಮಾಡಿದ್ರು. ಆಲ್ಮೋಸ್ಟ್ ನೈಟ್ ಆಗೋಗ್ತಾ ಇದೆ. ನಾನು ರೀಚ್ ಆದಾಗ 6:30 ಆಗಿದೆ. ಅಲ್ಲಿ ಆ್ಯಕ್ಚುಲಿ ಟ್ರಾವೆಲ್ ಸ್ಟಾರ್ಟ್ ಮಾಡೋದಕ್ಕೆ ಎಲ್ಲ ಆಗಿ 11 ಆಗಿತ್ತು. ಒಂದು ಒಳ್ಳೆ ಡ್ರೈವ್ ಆರಾಮಾಗಿ ಬರಬೇಕು ಅಂತಂದರೆ almost it taken 6:30 I think. ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ 6:30 ನಾನು ಅಲ್ಲಿಗೆ ರೀಚ್ ಆಗಬೇಕಾಗಿತ್ತು. ಬಟ್ ಈ ಕ್ಲಚ್ ಕೇಬಲ್ ಕಟ್ಟಾಗಿದ್ದರಿಂದ ನಾನು ಅಲ್ಲಿಗೆ ಹೋಗೋದಕ್ಕೆ ಆಗಲಿಲ್ಲ. ಸೊ ಒಂದು ಕ್ಯಾಬ್ ಬುಕ್ ಮಾಡಿದ್ರೆ ಆ ಒಬ್ಬ ವ್ಯಕ್ತಿ ಬರ್ತಾರೆ and he taken all the luggages and all. ಅವ್ರ ಕಾರಲ್ಲಿ ಕೂತಿರ್ತಾರೆ, ನಾನೇ ಎಲ್ಲವನ್ನು ಕೂಡ ಅವ್ರ ಕಾರಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಇಟ್ಬಿಟ್ಟು ಅವ್ರನ್ನ ಕಳಿಸ್ಕೊಡ್ತೇನೆ. ನಾನು ಯಾವುದು ಟ್ರಿಪ್ ತೊಗೊಂಡಿದ್ದೆ ಅದನ್ನೆಲ್ಲ ಎಂಡ್ ಮಾಡಿಕೊಂಡು ಅದೇನಿದೆ ಅದೆಲ್ಲ ಕ್ಲಿಯರ್ ಮಾಡಿಕೊಂಡು, so they went well. And later on ಅವ್ರು ಏನು ಹೇಳ್ತಾರೆ ಅಂದರೆ, ಆ ವ್ಯಕ್ತಿ ಅವ್ರಿಗೆ ಅರ್ಥ ಆಯಿತು, ಏನು he don't know the language and all ಅಂತ ಅರ್ಥ ಆಯಿತು ಅನಿಸುತ್ತೆ. I don't know, but ಏನಿತ್ತು ಅನ್ನೋದು ಗೊತ್ತಿಲ್ಲ. ಬಟ್ ಸ್ವಲ್ಪ ಮಟ್ಟಿಗೆ, ಲಿಟ್ಲ್ ಬಿಟ್ ಸ್ವಲ್ಪ ಮಟ್ಟಿಗೆ ಈಗ ಟ್ರಾವೆಲ್ ಮಾಡಿ ಮಾಡಿ ಅಭ್ಯಾಸ ಆಗಿದೆಯಲ್ಲ, ಯೂಶ್ವಲ್ ಆಗಿ ಅಷ್ಟೊತ್ತಲ್ಲಿ ಇದಾದರೆ ಮತ್ತೆ ಮಾರನೇ ದಿನ ನಾನು ಸಿಟಿ ರೀಚ್ ಆಗಬೇಕು ಬ್ಯಾಂಗ್ಳೂರಿಗೆ. ಈವನ್ ಎಮರ್ಜೆನ್ಸಿ ಇತ್ತು ನನಗೆ, ಯಾವುದೋ ಒಂದು ಅನಿವಾರ್ಯ ಕಾರಣ, I have to reach as early as ಅಂತ ನಾನೇನೋ ಅಂದ್ಕೊಂಡು ಹೋದರೆ ಈ ಥರ ಆಗೋಯ್ತಲ್ಲ, ಏನು ಮಾಡೋದು ಅಂದ್ಕೊಂಡು ಆ ವ್ಯಕ್ತಿ ಹೊರಡಬೇಕಾದ್ರೆ he told one thing, that is, "You don't worry, ನಾನು ಬರ್ತೀನಿ ರೀ ನಿಮಗೆ, ನಾನು ಅವ್ರನ್ನ ಡ್ರಾಪ್ ಮಾಡಿ" ಅಂತ. 6 kilometre plus 6 kilometre ಅವರು ಅಲ್ಲಿ ಹೋಗಿ ರೀಚ್ ಆಗಿ ಮತ್ತು ಅವರು ಕಮ್ ಬ್ಯಾಕ್ ಆಗಬೇಕು. ಸೊ ನಾನೇನು ಮಾಡಿದೆ, ಓಕೆ, ನನಗೇನೂ ಅರ್ಥ ಆಗ್ತಿರ್ಲಿಲ್ಲ, ಬಟ್ ಆ ನನ್ನ ಕಡೆಯಿಂದ ಅವ್ರು ಬರ್ತಾರೋ ಇಲ್ವೋ ಅನ್ನೋದಕ್ಕಿಂತ ನನ್ನ ಪ್ರಯತ್ನಗಳು ನಾನು ಮಾಡ್ತಿದ್ದೆ. ಟೇಕನ್ ಸಮ್ ಅಸಿಸ್ಟೆನ್ಸ್ ಇನ್ ನನ್ನ ಕಾರ್ ಕಂಪನಿ ಕಡೆಯಿಂದ ಒಂದು ಅಸಿಸ್ಟೆನ್ಸ್ ತೊಗೊಳೋದಕ್ಕೆ ಪ್ರಯತ್ನ ಪಟ್ಟೆ. But they are spoken and they gave another number, but they told that ಇಷ್ಟೊತ್ತಲ್ಲಿ ಗಾಡಿ ನಿಂತೋಗ್ಬಿಟ್ಟಿದೆ ಅಂತೀರಾ, we can't help, but it takes time, ಈ ಥರ ಎಲ್ಲ ಹೇಳ್ತಾರೆ. ನನ್ನ ಅರ್ಜೆನ್ಸಿಗೆ ನಾನು ಅವ್ರಿಗೆ ತೊಂದರೆ ಮಾಡೋದಕ್ಕೆ ನನಗೂ ಇಷ್ಟ ಇರಲಿಲ್ಲ. ಆಮೇಲೆ ಸ್ವಲ್ಪ ಗಡಿಬಿಡಿ ಟೆನ್ಷನ್ ಎಲ್ಲ ಪಕ್ಕಕ್ಕಿಟ್ಟು will see ಏನಾಗುತ್ತೋ ನೋಡೋಣ ಅಂಥೇಳಿ
In 500 meters, turn left.
ಅಲ್ಲೇ ಇದ್ದಂಥ ನಾನು ಏನು ಒಂದು ಟೀ ಅಂಗಡಿಗೆ ಹೋಗಿ ಸ್ವಲ್ಪ ಈ ಪ್ರೆಷರ್ ಔಟ್ ಆಗಬೇಕು, ಸ್ವಲ್ಪ ಆರಾಮಿರಬೇಕು ಅಂಥೇಳಿ ಒಂದು ಸಿಪ್ ಟೀ ಜೊತೆಗೆ ಒಂದು ಸಮೋಸ ತೊಗೊಂಡು ತಿಂದ್ಬಿಟ್ಟು, ಸೊ ಏನು ಮಾಡೋಣ ಅಂತ ಥಿಂಕ್ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮ್ ಆಗಿತ್ತು. ನಾನು ಇದು ಅದು ಅದು ಇದು, but someone told that ಇಲ್ಲಿ ಯಾವುದೋ ಒಂದು ಸರ್ವಿಸ್ ಸೆಂಟ್ರ್ ಇದೆ, ಟ್ರೈ ಮಾಡಿ ನೋಡಿ ಅಂತ. ನಾನು ಆ ಸಂದಿನಲ್ಲಿ ಹೋಗಿ ಅಲ್ಲಿಂದ ಒಂದು 200 ಸ್ಟೆಪ್ಸ್, ಒಂದು 200-300 ಸ್ಟೆಪ್ಸು ಡೌನು, ಆ ವರ್ಕ್ ಬೇರೆ ನಡೀತಿತ್ತು ರೋಡ್ದು. ಸೊ ಹಾಗೆ ಏನೋ ಮಾಡ್ಕೊಂಡು ಅಲ್ಲಿ ಹೋದರೆ they told that ಇಲ್ಲಿ ಯಾರು ಅವ್ರು ಬಂದು ಈ ಟಿಟಿಗಳು ಅದು ಎಲ್ಲ ರೆಡಿ ಮಾಡೋದು. ನಂದು ಸೆಡಾನ್ ಕಾರು. ಸರಿ, ಅಲ್ಲಿ ಅವ್ರು ಮಾಡೋಕ್ಕಾಗಲ್ಲ ಅಂದರು, but they help to give, ಯಾವುದೋ ಒಂದು ನಂಬರ್ ಕೊಡ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ, ಇಲ್ಲ ಮ್ಯಾಪ್ ಹಾಕ್ಕೊಡ್ತೀನಿ, ಅಲ್ಲಿ ಹೋಗಿ ಅಂದರು. ಬಟ್ I understood, ನಾನು ಈಗ ಅಲ್ಲಿಂದ ಅವ್ರಿಗೆ ಹಾಕ್ಕೊಟ್ಟು ಮ್ಯಾಪಲ್ಲಿ ನಾನು ಹೋಗೋ ಪರಿಸ್ಥಿತಿಯಲ್ಲಿ ನಾನು ಇರಲಿಲ್ಲ. Still they are helped me. But later on ಒಂದು ಇನ್ಸಿಡೆಂಟ್ ಆಯಿತು. ಆ ಡ್ರೈವರ್ ಅಷ್ಟು ಅದು ಮುಗಿಸಿ ಅಲ್ಲಿ ಹೋದೆ, that same driver came, Manikantan ಅಂತ ಹೇಳಿ. ಸೊ ಆ ವ್ಯಕ್ತಿ ಬಂದರು. ಬಂದು, ನೀವು ಟೆನ್ಷನ್ ತೊಗೋಬೇಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ. ಆ ಗಾಡಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಕ್ಲಚ್ ಕೇಬಲ್. ಸಿ, ನನಗೆ ಅದನ್ನೇ ಹೇಳೋದು, ಇಲ್ಲಿ ಏನು ತಿಳ್ಕೊಂಡಿದ್ದೀವೋ ಅದೆಲ್ಲ ಸ್ವಲ್ಪನೇ. ನಾನು ಹೊರಡೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ಗಾಡಿ ಸ್ಟಾರ್ಟ್ ಮಾಡಿದ್ರೆ it won't, without clutch it won't start ಅಂತ ನನಗೆ ಗೊತ್ತಿತ್ತು. ಬಟ್ ಅದು ಹಾಗಲ್ಲ ಅಂತ ನಾನು, ಅವರು ಎಷ್ಟು ಅನುಭವ ಇದೆಯೋ ಗೊತ್ತಿಲ್ಲ, ಸಿಂಪ್ಲಿ ನೀವು ಗಾಡಿ ತಿರುಗಿಸಿ, ನೀವು ನನ್ನ ಕಾರ್ ಕೀ ತೊಗೊಳ್ಳಿ, ನೀವು ನನ್ನ ಜೊತೆ ಬನ್ನಿ ಅಂತ. He's also a cab driver, commercial car driver. ನೀವು ಗಾಡಿನ ಹಿಂಗೆ ತಿರುಗಿಸಿ ಅಂಥೇಳಿ something he kept third gear or second gear, I don't know. ಅವರು ಹಾಕ್ಕೊಂಡು ಪುಷ್ ಮಾಡಿದ್ರೆ ಸ್ಟಾರ್ಟ್ ಮಾಡಿದ್ರು. ನೀವೇನು ಮಾಡಬೇಡಿ, ನನ್ನ ಗಾಡಿ ಓಡಿಸ್ಕೊಂಡು ನನ್ನ ಹಿಂದೆ ಬನ್ನಿ ಅಂತಂದು.
ಅಲ್ಲಿಂದ ಅರೌಂಡ್ 2 to 3 kilometers ನಾವು ಟ್ರಾವೆಲ್ ಮಾಡಿ ಸಿಟಿ ಒಳಗಡೆಗೆ ಬಂದ್ವಿ. ಅದು ಕ್ಲಚ್ ಕೇಬಲ್ ಕಟ್ಟಾಗಿದೆ ಅಂತ ಹೇಳಿದ್ರು, ಮತ್ತು ಬೇರೆ ಏನು ಸಮಸ್ಯೆ ಇದೆ ಎಲ್ಲ ಹೇಳಿದ್ರು. ಸ್ಟಿಲ್ ಬಟ್ ಆ ವ್ಯಕ್ತಿ ಏನು ಹೇಳಿದ್ರು ಹೊರಡ್ಬೇಕಾದ್ರೆ, "If you don't mind, ನಾನಿದು duty vehicle ಇದು, ನಾನು ಇಲ್ಲಿಂದ ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಬಂದು ಬಿಟ್ಟರೆ," ಅವರು ಆನ್ the ವೇನಲ್ಲಿ ಪಾಪ ಫೋನಲ್ಲಿ ಹೇಳಿದ್ರು, "ಸರ್, ಇದು ಬಂದು ಡ್ಯೂಟಿ ಗಾಡಿ ಇದು, ನನಗೆ ಡ್ಯೂಟಿ ಲೆಕ್ಕ ನೀವು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ ನೀವು ಸ್ವಲ್ಪ ಅಮೌಂಟ್ ಕೊಡಬೇಕಾಗ್ತದೆ, ಅದೇನಾಗುತ್ತೋ ಅದನ್ನು ನೀವು ಕೊಡಬೇಕಾಗತ್ತೆ" ಅಂತ. ಅಯ್ಯೋ, ಸದ್ಯ ನನಗೆ ಗಾಡಿ ಸ್ಟಾರ್ಟ್ ಆದರೆ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿದೆ. It's okay, ಆಯ್ತಪ್ಪ ಕೊಡ್ತೀನಿ, ಫಸ್ಟು ನೀನು ನಂಗೆ ಇದರಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡು, ನನಗೆ ಇದು ತೊಂದರೆಯಿಂದ ಹೊರಗಡೆ ಬರೋ ಥರ. ಫಸ್ಟು ನನಗೆ ಗಾಡಿ ಸ್ಟಾರ್ಟ್ ಆಯಿತು ಅಂತಂದರೆ ಇದೇನು ತೊಂದರೆ ಇಲ್ದಿರ ನನಗೆ, ಇಲ್ಲ ಇಲ್ಲ ಏನು ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ ಬನ್ನಿ ಅಂತೇಳಿ ಅವ್ರಿಗೆ ತಿಳಿದಿರ್ತಕ್ಕಂಥ ಒಬ್ಬ ಮೆಕ್ಯಾನಿಕ್ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನಾನು ಹೋಪನ್ನು ಕಳ್ಕೊಂಬಿಡ್ತೇನೆ. ಅಂದರೆ ಮೀನ್ಸ್ ಈಗ ಹೊಸ್ದಾಗಿ ಯಾರೋ ಒಬ್ಬ ಡ್ರೈವರ್ ಅಂದ್ಕೊಳ್ಳಿ, ಏನೂ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಸ್ಥಳ ಗೊತ್ತಿಲ್ಲ, ದುಡ್ಡಿರಲ್ಲ ಜೋಬಿನಲ್ಲಿ, ಏನೋ ಧೈರ್ಯ ಮಾಡಿ ಏನೋ ಒಂದು ಲೆಕ್ಕಾಚಾರದಲ್ಲಿ. ಈಗ yesterday it is same situation ಅಂದ್ಕೊಳ್ಳಿ ನನ್ನ ಪರಿಸ್ಥಿತಿ, ಏನು ಕೆಲಸ ಏನೋ ಒಂದೆರಡು ಕಾಸು ಸಂಪಾದನೆ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ I just came to Coimbatore, but ಅಲ್ಲಾಗಿದ್ದ ಸಿಚುಯೇಷನ್ನೇ ಬೇರೆ ಆಯಿತು. ಸೊ ಆಮೇಲೆ ಅರ್ಜೆಂಟ್ ಫೋನ್, ಬ್ಯಾಂಗ್ಳೂರು ರಿಟರ್ನ್ ಆಗಬೇಕು, ರಿಟರ್ನ್ ಪಿಕಪ್ ಇಲ್ಲ. It's okay. ಆದರೆ ಆ ಟೈಮಲ್ಲಿ ಆ ಮಣಿಕಂಠನ್ ಅನ್ನೋರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ನೀಟಾಗಿ ಒಂದು ಒಳ್ಳೆ ಮೆಕ್ಯಾನಿಕ್ ಶಾಪ್ ಹತ್ರ ಕರ್ಕೊಂಬಂದು ನಿಲ್ಲಿಸಿ, ಅದು ಏನು ಪ್ರಾಬ್ಲಮ್ ಆಗಿದೆ ಅಷ್ಟೊತ್ತಲ್ಲಿ ಆ ಮೆಟೀರಿಯಲ್ಲ ತರಿಸಿ, ಮೆಟೀರಿಯಲ್ ಈಗ ಆಲ್ಮೋಸ್ಟು ನಂಗೆ ತಿಳಿದು 8 ಗಂಟೆ ಆಗಿದೆಪ್ಪ, 8, 8:30 ಆಗಿದೆ. ನಾನು ಓ ಇವತ್ತಿನ ಕೆಲಸ ಆಗಲ್ಲ ದೇವರೇ, ನಾನೇನು ಹಿಂಗಿಲ್ ಸಿಲ್ಕಿಸ್ಬಿಟ್ಟಿಯಲ್ಲಪ್ಪ, ನನಗೆ ಬೇರೆ ಪ್ರೋಗ್ರಾಮ್ ಇತ್ತು, ಅದೊಂದು ಯಾವುದು ಎಲ್ಲನೂ ಸ್ವಲ್ಪ ಎಡವಟ್ಟಾಗ್ತಿದೆಯಲ್ಲ, ಏನಿದು ಕತೆ, ಹಿಂಗಾಯ್ತಲ್ಲ ನನ್ನ ಪರಿಸ್ಥಿತಿ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಕೊಳ್ಳೋದೊಂದು ಬಾಕಿ ಅನ್ನೋಷ್ಟೊತ್ತಿಗೆ ಆಲ್ಮೋಸ್ಟು 9:30. ಪಾಪ ಅವ್ರು ಅಷ್ಟೊತ್ತಲ್ಲಿ the visited, ಅದೆಲ್ಲಿಂದನೋ ಆ ಮೆಟೀರಿಯಲನ್ನು ಫೋನ್ ಮಾಡಿ ಯಾರಿಗೋ ಹೇಳಿ ಅಲ್ಲಿಂದ ತರಿಸಿ ಕ್ಲಚ್ ಕೇಬಲನ್ನು ಕನೆಕ್ಟ್ ಮಾಡಿ and they taken their charges. It's good actually. ಅವ್ರು ಏನು ಕಷ್ಟಪಟ್ಟರು ಅದರ ಹಣವನ್ನು ತೆಗೆದುಕೊಂಡ್ರು and happily they sent out. ನಾನು ಭಾಳ ಖುಷಿಪಟ್ಟೆ. ಆದರೆ ನನಗೆ ತಿಳಿದಂಥ ಒಂದು ವಿಷಯ ಏನಪ್ಪ ಅಂತಂತಂದರೆ, ಒಬ್ಬ ವ್ಯಕ್ತಿ ಅದನ್ನು ಅವ್ರ ಮನಸ್ಸಿಗೆ ಆ ಥರ ಮಾಡಿ ಹೆಲ್ಪ್ ಮಾಡಬೇಕು. ಸಿ ಮಾಡ್ತಾರೆ ಇಲ್ಲ ಅಂತ ಹೇಳಲ್ಲ, ಬಟ್ ಹೇಗೆ ಅವ್ರು ರೆಕಗ್ನೈಸ್ ಮಾಡಿದ್ರು, ಯಾತಕ್ಕೋಸ್ಕರ ಅವರು ದುಡ್ಡುಗೋಸ್ಕರ ಕೆಲಸ ಮಾಡಿದ್ರು ಅಂತ ನನ್ನ ಮನ್ಸಿಗೆ ಅನ್ನಿಸ್ತಾ ಇಲ್ಲ. ಯಾಕೆಂತಂದರೆ ಅವ್ರು ಇನ್ನೊಂದು ಡ್ಯೂಟಿ ಮಾಡಿದ್ರೆ ಅದು ಬರ್ತದೆ, ಬಟ್ ಸ್ಟಿಲ್ ಒಂದು ರಿಪೇರಿ ಇರೋ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಅವರು ತೊಗೊಂಡೋಗಿ ಆ ಒಂದು ಮೆಕ್ಯಾನಿಕ್ ಶಾಪ್ ಹತ್ರ ನಿಲ್ಲಿಸಿ ಅವ್ರಿಗೆ ಹೇಳಿ ರೆಡಿ ಮಾಡೋದಕ್ಕೆ.
ಎಲ್ಲೋ ಒಂದು ಕಡೆ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಅದಕ್ಕೆ ಮೀರಿ ನನಗನ್ಸಿದ್ದೇನಪ್ಪ ಅಂತಂತಂದರೆ, ಇಂಥ ಸಿಚುಯೇಷನ್ಸು ನಾರ್ಮಲಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಬೇರೆ ಬೇರೆ ರೀತಿ ಬರ್ತಾ ಇರ್ತದೆ. ಇದೇನು ಇದರಲ್ಲಿ ಏನು ಇದನ್ನು ಹೇಳುವಂಥ ದೊಡ್ಡ ಕತೆ ಏನಿದೆ ಇದರಲ್ಲಿ ಅಂತಂದರೆ, ಜೋಬಿಯಲ್ಲಿ ಹಣ ಇಲ್ದಿರ, ಭಾಷೆ ಗೊತ್ತಿಲ್ದಿರ, ಹೊಸ ಊರಿಗೆ ಹೋದಾಗ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕ್ಕೊಂಡು ಅನುಭವಿಸಿರೋರಿಗೆ ಮಾತ್ರ ಈ ಕಥೆಯಲ್ಲಿರ್ತಕ್ಕಂತಹ ಸತ್ಯಾಸತ್ಯತೆ ಅರ್ಥ ಆಗ್ತದೆ. ಆ ಸಿಚುಯೇಷನ್ನೇ ನಿಮ್ಗೆ ಅರ್ಥ ಆಗಲ್ಲ. ಎಲ್ಲಿ ಮೆಕ್ಯಾನಿಕ್ ಶಾಪು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಯಾರೋ ಬರ್ತಾರೆ, ಅದನ್ನು ಟೋಯಿಂಗೋ ಇನ್ನೊಂದೋ ಮತ್ತೊಂದೋ ಅಂದರೆ ನನ್ನ ಹತ್ರ ಜೋಬಿಯಲ್ಲಿ ದುಡ್ಡಿಲ್ಲ ಅಷ್ಟು ಖರ್ಚು ಮಾಡೋದಕ್ಕೆ. ಇಂಥ ಸಿಚುಯೇಷನಲ್ಲಿ ಎಲ್ಲವನ್ನ ಕೂಡ ಒಂದು ಕ್ಯಾಲ್ಕುಲೇಟಿವ್ ಆಗಿ ಮನುಷ್ಯ ಪಾಪ ನಮ್ಮನ್ನು ಅರ್ಥ ಮಾಡಿಕೊಂಡು ಇಲ್ಲ ಇವನು ಈ ವ್ಯಕ್ತಿಗೆ ನಾವು ಹೆಲ್ಪ್ ಮಾಡಬೇಕು ಅನ್ನೋ ಭಾವನೆಯಲ್ಲಿ ಒಬ್ಬ ವ್ಯಕ್ತಿ ನಮ್ಮ ಹತ್ರಕ್ಕೆ ಬರ್ತಾರೆ ಅಂತಂದರೆ ಅದೊಂದು ಅಗೋಚರ ಶಕ್ತಿ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಒಂದು ಸತ್ಯ ಮಾತ್ರ ನನ್ನ ಮನಸ್ಸಿಗೆ ನಿಜವಾಗ್ಲೂ ಅದೊಂದು ಅರಿವಾಯ್ತು ನನಗೆ. ಅಂದರೆ ಒಂದು ಒಳ್ಳೆಯ ಮನಸ್ಥಿತಿಗೆ ಎಲ್ಲೋ ಒಂದು ಸ್ವಲ್ಪ ನಿಧಾನ ಆದರೂ ಕೂಡ ಕರ್ಮ ಅಂತಕ್ಕಂಥದ್ದು ಅಥವಾ ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸ ಎಲ್ಲೋ ಒಂದು ಕಡೆ it protects, ನಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥ ಭಾವನೆ ನನ್ನಲ್ಲಿ ಬಲವಾಗಿದೆ. ಸೊ ನಾನು ಅದೆಲ್ಲ ಆದಮೇಲೆ ಅವ್ರಿಗೆ ನಾನು ಹೇಳಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಇರೋಕ್ಕಾಗುತ್ತೆ, ಯಾಕೆಂದರೆ I don't know whether it ಈಗ ಅವು ಮೆಟೀರಿಯಲ್ ಸಿಗುತ್ತೋ ಇಲ್ವೋ, ಅಕಸ್ಮಾತ್ ಹೊರಟುಬಿಟ್ರೆ ನನಗೆ ಮತ್ತೆ ಅದು ಏನು ಮಾತಾಡಬೇಕು ಅದೇನು ಗೊತ್ತಾಗಲ್ಲ ಅಂತಂದರೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ don't worry, ಅವರು ತಮಿಳಲ್ಲಿ ಏನು ತೊಂದರೆ ಪಡಬೇಡಿ, ಇವತ್ತು ನಿಮ್ಗೆ ಈಗಲೇ ಮಾಡಿಕೊಡ್ತಾರೆ ಎಲ್ಲ ಐಟಮ್, ಅದೊಂದು ತರಿಸೋದಕ್ಕೆ ಹೇಳಿದ್ದಾರೆ, ಸೊ ನಾನಿನ್ನು ಹೋಗಿ ಬರ್ತೀನಿ, ನಾನು ಆಫೀಸ್ಗೆ ಹೋಗ್ಬೇಕಿನ್ನ ಅಂತ ಹೇಳಿ ಒಂದು ಅರ್ಧ ಗಂಟೆ ನನ್ನ ಜೊತೆ ಇದ್ದು ಹೊರಟು ಬಿಡ್ತಾರೆ. ಬಟ್ ಆ ಸಿಚುಯೇಷನ್ನು ಆ ಕರ್ಕೊಂಡೋಗಿ ಕೆಲಸ ಎಲ್ಲ ಮಾಡೋದಕ್ಕೆ ಹೆಲ್ಪ್ ಮಾಡಿ, is A great person ಅನ್ಸುತ್ತೆ ನಿಜವಾಗ್ಲೂ. ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ವ್ಯಕ್ತಿತ್ವಗಳು ಇನ್ನೂ ಇದೆ, ಅದನ್ನು ನಾವು ಉಳಿಸ್ಕೋಬೇಕು ಅಂತ ಅನ್ಸುತ್ತೆ. ಯಾಕೆಂದರೆ ಎಲ್ಲ ಟೈಮಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ, ಬಟ್ ಸ್ಟಿಲ್ ಇದೊಂದು ಒಳ್ಳೆಯ ನನಗೆ ಸನ್ನಿವೇಶ ನನ್ನ ಜೀವನದಲ್ಲಿ ನಾನು ಅನುಭವಿಸಿದ್ದು. ಸೊ ಮೆಂಟಲಿ ರಿಲ್ಯಾಕ್ಸ್ ಆದೆ, ಮತ್ತು ಸ್ವಲ್ಪ ಹೊತ್ತು ಹಾಯಾಗಿ ಮಲಗಿಬಿಟ್ಟೆ. ಖರ್ಚು ಏನಾಯಿತು ಏನು, I didn't bother about that. ನಾನು ನೆಕ್ಸ್ಟು ಮಾರನೇ ದಿನ ನನ್ನ ಕೆಲಸ ಏನಿದೆ ಅದಕ್ಕೆ ತಯಾರಿ ನಡೆಸಿದೆ. ನಿದ್ದೆ ಮಾಡಬೇಕಾಗಿತ್ತು, ಒಂದು ಕಡೆ ನಿಲ್ಲಿಸಿದೆ, ನಿದ್ದೆ ಮಾಡಿದೆ, ತಿಂದು ಊಟ ಮಾಡಿದೆ, ನಿದ್ದೆ ಮಾಡಿದೆ. And immediately I started to return back. ಈ ರಿಟರ್ನ್ ಬ್ಯಾಕ್ ಟೈಮಲ್ಲಿ ನಾನು ಒಬ್ಬನೇ ಇದ್ದೀನಲ್ವ, ಆ ಒಬ್ಬನೇ ಇದ್ದಾಗ ಏನೋ ಒಂದು ಮನಸ್ಸಿಗೆ ಕಾಡಿದಾಗ ಈ ಥರದ್ದೊಂದು ವಿಡಿಯೋನ ಸೈಲೆಂಟಾಗಿ ಅಪ್ಲೋಡ್ ಮಾಡಿಬಿಟ್ಟಿರ್ತೇನೆ. But the people who are watching ನನಗೆ ಗೊತ್ತಿಲ್ಲ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಿದ್ದಾರೆ, ನನ್ನ ಇದುವರೆಗೂ ನನಗೆ ಗೊತ್ತಿಲ್ಲ. ಬಟ್ ಓಕೆ, ಏನೋ ನನ್ನ ಒಂದು ನಿಜ ಜೀವನದ ನನ್ನ ಅನುಭವಗಳನ್ನು ಈ ವಿಡಿಯೋ ಮುಖಾಂತರವಾಗಿ ನಾನು ನಿಮ್ಮೊಂದಿಗೆ ಇನ್ನಷ್ಟು ವಿಷಯಗಳನ್ನು ಹಂಚ್ಕೊಳ್ತಾ ಇರ್ತೇನೆ.
So keep on watching ISTA ಇಷ್ಟ. ಇನ್ನೂ ಇನ್ನೂ ಬಹಳ ಬಹಳ ಹೊಸ ಹೊಸ ಅನುಭವಗಳು ನನ್ನ ಜೀವನದಲ್ಲಿ ನಾನು ಕಂಡಿದ್ದು, ಕೇಳಿದ್ದು, ನೋಡಿದ್ದು ಬಹಳ ಬಹಳ ವಿಶೇಷಗಳಿದೆ. ಬರ್ತೇನೆ, ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಬರ್ತೇನೆ. ನೀವು ಎಷ್ಟರ ಮಟ್ಟಿಗೆ ಅದನ್ನು ನೋಡ್ತೀರಾ, ಎಷ್ಟರ ಮಟ್ಟಿಗೆ ಎಂಜಾಯ್ ಮಾಡ್ತೀರಾ, ಇದರಲ್ಲಿ ಏನಿದೆ ಅಂದ್ಕೊಳ್ತೀರಾ, ಎಲ್ರಿಗೂ ಕೊಡ್ತೇನೆ. ಇದರಲ್ಲಿ ಏನಿದೆ ಅಂತ ನೋಡಿರ್ತೀರಲ್ವಾ, is it okay? ಅಷ್ಟೇ, ಅಟ್ಲೀಸ್ಟ್ ಏನಿದೆ ಅಂತಾದರೂ ನೋಡ್ತೀರಲ್ವಾ? I am really happy for that. ಅಂತ ಏನಿದೆ ಅಂತ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಹಲವಾರು ವಿಡಿಯೋಗಳನ್ನು ನಾನು ನಿಮಗೆ ಕೊಡ್ತೇನೆ. So thanks for watching, thanks for listening. ಇದರಲ್ಲಿ ನಿಮಗೆ ನನ್ನ ಯಾವುದು ಕೂಡ ವಿಡಿಯೋಗಳು ಕೆಲವು ಮಾತ್ರ ನೋಡೋದಕ್ಕೆ ಅನುಕೂಲಕರವಾಗಿರ್ತಕ್ಕಂಥದ್ದು ಇರ್ತದೆ. ಮತ್ತಷ್ಟು ಕೆಲವು ವಿಡಿಯೋಗಳು ನಾನು ಕೇಳಿಸ್ಕೊಳ್ಳೋದಕ್ಕೆ ಅಂತಲೇ ಮಾತಾಡ್ತೇನೆ. ಸೊ ಯಾಕೆ ಅಂತ ಹೇಳ್ತೇನೆ, ಎಲ್ಲ ಸಮಯದಲ್ಲೂ ನೀವು ಎಲ್ಲ ವಿಡಿಯೋನ ನೋಡ್ಕೊಂಡಿರೋದಕ್ಕಾಗೋದಿಲ್ಲ. ನನ್ನ ವಾಯ್ಸ್ ಅಂದರೆ ಏನಿದೆ, ನನ್ನ ಈ ಸ್ವರ ತರಂಗ, ಅದನ್ನು ಇಷ್ಟಪಟ್ಟಿರ್ತಕ್ಕಂಥವ್ರಿಗೆ ಅಟ್ಲೀಸ್ಟು ನೀವು ಕೇಳ್ತಾ ಇರ್ಬೋದು. ಯಾವಾಗಾದರೂ ಬೇಕು ಅಂತಂದರೆ ನೀವು, I means in the sleep time ಮೋಡಲ್ಲಿ ನೀವು ಆರಾಮಾಗಿ ಕೇಳ್ಕೊಳ್ತಾ ನಿದ್ದೆ ಮಾಡ್ಬೋದು. It gives an immense ಅಂತ ಅಂದ್ಕೊಳ್ತೇನೆ. So and one more thing, ಇನ್ನೂ ಟ್ರೈ ಮಾಡ್ತಿದ್ದೇನೆ ಯಾವ ಥರ ನಿಮ್ಮ ಮನಸ್ಸುಗಳನ್ನು ಆಕರ್ಷಣೆ ಮಾಡ್ಬೋದು, ನಿಮ್ಮನ್ನು ನಾನು ಹೇಗೆ ರಂಜಿಸಬಹುದು ಅಂತ. So my intention is, see, ಒಬ್ಬ ವ್ಯಕ್ತಿ ಯಾವಾಗ ಆ ವ್ಯಕ್ತಿ ನೋವಿನ ಪ್ರಮಾಣ ಹೆಚ್ಚಿಗೆ ಸ್ವೀಕಾರ ಮಾಡ್ತಾನೆ, ಆ ನೋವು ಅಂತಕ್ಕಂಥದ್ದು ಅವನಿಗೆ ಅರ್ಥ ಆಗ್ತದೆ. ದುಃಖ ಬೇರೆ, ನೋವು ಬೇರೆ. ದುಃಖವನ್ನು ಅನುಭವಿಸೋದು ಬೇರೆ, ನೋವನ್ನು ಅನುಭವಿಸೋದು ಬೇರೆ. ಯಾವ ವ್ಯಕ್ತಿ ನೋವಿನ ಹಿಡಿತವನ್ನು ದಾಟಿ, ಅಂದರೆ ನೋವು ಅಂತಕ್ಕಂಥದ್ದನ್ನು ಯಥೇಚ್ಛವಾಗಿ ನೋಡಿರ್ತಾನೆ, ಅಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತದೆ, ಏನನ್ಸುತ್ತಪ್ಪ ಅಂತಂದರೆ, ಏನು ಈ ಜೀವನ ಇಷ್ಟೇನಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ದಾಗ ಅವನೇನು ಮಾಡ್ತಾನೆ ಅಂದರೆ, ಆ ವ್ಯಕ್ತಿ ಬೇರೆಯವರನ್ನು ಆ ಒಂದು ಆ ಪ್ರಮಾಣ ಅಥವಾ ಏನು ಆ ನೋವಿನ ಒಂದು ಸಂಕೋಲೆಗಳಲ್ಲಿ ಸೆರೆಯಾಗ್ಬಿಟ್ಟಿರ್ತಾರೆ, ಅವರನ್ನು ಹೊರಗಡೆ ತರ್ತಕ್ಕಂಥದ್ದು, ಅದರಿಂದ ಬಿಡುಗಡೆ ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾನೇ ಇರ್ತಾನೆ. ಅಂಥದ್ರಲ್ಲಿ ಅಂಥವ್ರು ಭಾಳಷ್ಟು ಮಂದಿ ಇದ್ದಾರೆ. ನಿಮ್ಮ ಮನೆಗಳಲ್ಲೇ ಇರ್ತಾರೆ, ಯಾರೋ ಒಬ್ರು ಇರ್ತಾರೆ, ನಗಿಸ್ತಿರ್ತಾರೆ. ನಗುವಂಥ ಒಂದು ಟೈಮಿಂಗಲ್ಲಿ ನಾವಿರಲ್ಲ ಅಷ್ಟೇ. ಸೊ ಅಂತಹ ಒಂದು ಟೈಮಿಂಗಿಗೆ ನೀವೆಲ್ಲ ಬರಬೇಕು ಅನ್ನೋದಷ್ಟೇ ಸಂತೋಷವಾಗಿ. ಏಕೆಂದರೆ ಈ ನೋವಿಲ್ದಿರತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಸೊ that ಅವರೆಲ್ಲ ಕೂಡ ಅದರಿಂದ ಹೊರಗಡೆ ಒಂದು ಸ್ವಲ್ಪ ಮಟ್ಟಿಗೆ ಬರೋಂಥ ಪ್ರಯತ್ನ ಆಗಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋನ ಕೊಡ್ತಾ ಇದ್ದೇನೆ. Thanks ರೀ. Good night.